ಗಾಡಿಗಳು. ನಮಸ್ಕಾರ ವೀಕ್ಷಕರೇ, CB ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವಿವತ್ತು ನಮ್ಮ KR Puram ಕ್ಷೇತ್ರದ ವಿಜ್ಞಾನ್ ನಗರ್ ವಾರ್ಡಲ್ಲಿದ್ದೀವಿ. ವೀಕ್ಷಕರೇ, ಇಲ್ಲಿ ಸುಮಾರು ದಿವಸಗಳಿಂದ ಕಾಮಗಾರಿ ಕೆಲಸ ಮಾಡ್ತಾ ಇದ್ರು. ಏನು BWSSB ಆಮೇಲೆ KEB cable ಸುಮಾರು ಇಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ರು. ಏನಿದು ಖ್ಯಾತರಾದ ಶ್ರೀ ಬೈರತಿ ಬಸವರಾಜ್ ಕ್ಷೇತ್ರ ಅಂತ ಹೇಳ್ತಾರೆ. ವೀಕ್ಷಕರೇ, ತಾವು ಇಲ್ಲಿ ನೋಡ್ಬೋದು, ಏನಿಲ್ಲಿ ಸುಮಾರು ದಿವಸಗಳಿಂದ ಇಲ್ಲಿ ಒಂದು ಕೆಲಸವನ್ನು ಪೆಂಡಿಂಗ್ ಆಗಿತ್ತು. ಏನಂದ್ರೆ ಮಳೆ, ಭಾರಿ ಮಳೆ ಬೀಳ್ತಾ ಇತ್ತು ಸರ್, ಆದುದರಿಂದ ನಾವು ಮಾಡೋಕ್ಕಾಗಿಲ್ಲ. ಎರಡು ಎರಡು ದಿವಸ, ಮೂರು ಮೂರು ದಿವಸಕ್ಕೆ ಮಳೆಗಳು ಬರ್ತಾ ಇತ್ತು ಅಂತ ತಾವು ನೋಡ್ಬೋದು. ಇಲ್ಲಿ ಏನು ನಮ್ಮ ಶ್ರೀ ಶ್ರೀ ರವಿಶಂಕರ್ ವಿದ್ಯಾ ಮಂದಿರ್ ಅಂತ ಒಂದು ತುಂಬಾ ಖ್ಯಾತವಾದ ಒಂದು ಸ್ಕೂಲ್ ಇದೆ. ಆಮೇಲೆ ಇಲ್ಲಿ ತುಂಬಾ ಜನ ಇಲ್ಲಿ ವಾಸವಾಗಿದ್ದಾರೆ. ನೂರಾರು ಮನೆಗಳಿದೆ, ಸಾವಿರಾರು ಜನ ಇಲ್ಲಿ ವಾಸವಾಗಿದ್ದಾರೆ. ಇಲ್ಲಿ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾವ್ರೆ. ಇಲ್ಲಿ ತಾವು ನೋಡ್ಬೋದು. ಬನ್ನಿ, ಅಲ್ಲಿ ಮುಂದೆ ಹೋಗಿ ಮಾತಾಡೋಣ. ವೀಕ್ಷಕರೇ, ನಮ್ಮೊಂದಿಗೆ ಇಲ್ಲಿ ನಮ್ಮ ಏನು ವಿಶ್ವಜಿತ್ ಲೇಔಟು ಹಾಗೂ ಬೃಂದಾವನ್ ಲೇಔಟ್ನ ಸ್ಥಳೀಯರಿದ್ದಾರೆ, ವಿನಯ್ ಅವರು. ಸರ್, ಇದು ಎಷ್ಟು ದಿವಸಗಳಿಂದ ಕೆಲಸ ನಡೀತಾ ಇತ್ತು?
ಒಂದು 6 ಮಂತ್ಸಿಂದ ಪೆಂಡಿಂಗ್ ಇತ್ತು.
ಹಾ
ಮಾಡಿಬಿಟ್ಟು ಕಾವೇರಿ ಪೈಪ್ ಹಾಕ್ಬಿಟ್ಟು ಹೋಗಿದ್ರು.
ಹಾ
ಸೊ ಇವಾಗ ಬಂದು ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ತುಂಬ ಹಳ್ಳ ದಿನ್ನೆ ಎಲ್ಲ ಇತ್ತು.
ಸರ್, ಮಳೆ ತುಂಬಾ ಹೆವಿ ಇತ್ತು, ಆದುದರಿಂದ ಇದು ಕೆಲಸ ಸ್ಥಗಿತವಾಗಿತ್ತು ಅಂತ ಹೇಳ್ತಾರೆ, ಹೌದಾ ಸರ್?
ಇರ್ಬೋದು, ಯಾಕಂದರೆ ಒಂದು ಸ್ವಲ್ಪ ದಿವಸ ಮಳೆನೂ ಇತ್ತು. ಬಟ್ ಮಾಡಬೇಕಾಗಿದ್ರೆ ಮಾಡ್ಬೋದಾಗಿತ್ತು ಅಟ್ಲೀಸ್ಟ್ ಆ ಪ್ಯಾಚ್ ವರ್ಕ್ ಆದರೂ.
ಹಾ, ಇವಾಗ
ಇವಾಗಲೂ ಬರೀ ಪ್ಯಾಚ್ ವರ್ಕ್ ಮಾಡಿದ್ದಾರೆ, ಫುಲ್ ವರ್ಕ್ ಏನೋ ಮಾಡಿ.
ಓಕೆ, ಇವಾಗ ಏನಾದ್ರು ಸ್ವಲ್ಪ ಅನುಕೂಲ ಇದೆಯಾ ನಿಮ್ಗೆ?
ಪರವಾಗಿಲ್ಲ, ಇವಾಗ ನೋಡೋಣ ಅದು ಎಷ್ಟು ದಿವಸ ಬರುತ್ತೆ ನೋಡೋಣ.
ಹೌದಾ ಸರ್? ಇಲ್ಲಿ ಹೇಳಿದ್ರು ಇವಾಗ ಏನು ಬೆಸ್ಕಾಮ್ ಅವರು ಕೇಬಲ್ ಹಾಕಿದ್ದಾರೆ, ಅದನ್ನು ತುಂಬಾ ಒಂದು ಒಳ್ಳೆ ಪ್ರಾಜೆಕ್ಟ್ ಅಂತ ಹೇಳ್ತಾರೆ.
ಬೆಸ್ಟ್ ಮೇಲೆ ಕೇಬಲ್ ಎಲ್ಲ ಹಾಕಿದ್ದಾರೆ.
ಏನಕ್ಕೆ ಅಂದ್ರೆ ಅದು ಅಲ್ಯೂಮಿನಿಯಂ ಏನು ವೈರ್ಗಳಿತ್ತು, ಇದು ಕೇಬಲ್ಗಳು ಬಂದ್ರೆ ಇನ್ನು ಟೋಟಲ್ ಲೇಔಟ್ಗೆ ಒಳ್ಳೇದು ಅಂತಾರೆ, ಹೌದಾ?
ಪೈಪ್ ಇನ್ನೂ ತೆಗ್ದಿಲ್ಲ. ಹೌದು ಹೌದು, ಕೇಬಲ್ ಎಲ್ಲ ಲೇಯಿಂಗ್ ಆಗಿದೆ ಎಲ್ಲ ರೋಡ್ಗೂ.
ಹಾ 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 ಸರ್, ಏನ್ ನಿಮ್ಮ ಹಾಲಿನ ಶಾಸಕರು ಶ್ರೀ ಬೈರತಿ ಬಸವರಾಜ್ ಅವ್ರಿಗೆ ಏನ್ ಮೆಸೇಜ್ ಹೇಳಕ್ ಬಯಸ್ತೀರಾ?
ಸೊ ಅದಿನ್ನೂ ಕನೆಕ್ಷನ್ ಮಾಡಿಲ್ಲ, ಕನೆಕ್ಟ್ ಮಾಡಬೇಕು.
ಇನ್ನೂ ನಿಮ್ಗೆ ಏನೇನು ಕೆಲಸ ಆಗ್ಬೇಕಿಲ್ಲಿ?
ಕೆಲಸ ಆಗ್ತಾ ಇದೆ, ಕೆಲಸ ಆಗ್ತಾ ಇದೆ. ಇನ್ನೊಂದ್ಸತಿ ಫುಲ್ ರೋಡ್ ಒಂದು ಡ್ರೈನೇಜ್ ಒಂದು ಮಾಡಿದ್ರೆ, ರೈನ್ ವಾಟರ್ ಡ್ರೈನೇಜ್ ಒಂದು ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾ ಹಾ, ಆಮೇಲೆ ಹೌದಾ, ಓಕೆ, ಹೌದಾ.
ಒಂದು ಬೋರ್ಡು ಅಷ್ಟಿದ್ರೆ ನಮ್ಮ ಏರಿಯಾಕ್ಕೆ ಸಾಕು.
ನೋಡಿ ವೀಕ್ಷಕರೇ, ಏನು ಅವರು ವಿನಯ್ ಅವ್ರು ಹೇಳಿದ್ರು ಸರ್, ಇಲ್ಲಿ ನಮಗೆ ರೈನ್ ವಾಟರ್ ಡ್ರೈನೇಜು ಆಮೇಲೆ ಬೋರ್ಡು ಏನು ಇವಾಗ ನಿಮಗೆ first class second class board ಇದೆಯಲ್ಲ, ಆ ಹೊಸ ಬೋರ್ಡ್ಗಳು ಹಾಕಿದ್ರೆ ಒಂದು ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ, ನೀಟ್ಫುಲ್ ಆಗುತ್ತೆ ಅಂತ ಹೇಳ್ತಾರೆ. ಬನ್ನಿ, ಇನ್ನೂ ಇಲ್ಲಿ ಸುಮಾರು ಜನ ಇದ್ದಾರೆ, ಅದ್ರ ಹತ್ರ ಮಾತಾಡೋಣ. ವೀಕ್ಷಕರೇ, ಇಲ್ಲಿ ನಮ್ಮ ಸ್ಥಳೀಯ ಒಂದು ನಾಯಕರಿದ್ದಾರೆ, ಸರ್ ಬನ್ನಿ.
Sir ನಮಸ್ಕಾರ ಸರ್. ಏನು ಇವಾಗ ಅಭಿವೃದ್ಧಿನಲ್ಲಿ ಬಾಹುಬಲಿ ಅಂತ ಶ್ರೇಷ್ಠ ಒಂದು ಅಭಿವೃದ್ಧಿ ಸಚಿವರಾದ ಶ್ರೀ ಬೈರತಿ ಬಸವರಾಜ್ ಕ್ಷೇತ್ರ ಅಂತ ಹೇಳ್ತಾರೆ. ಈ ಕ್ಷೇತ್ರದಲ್ಲಿ ಇವಾಗ ಏನು ಇಲ್ಲಿ ಸ್ಥಳೀಯರು ಈ ಬೃಂದಾವನ್ ಲೇಔಟು, ವಿಶ್ವಜಿತ್ ಲೇಔಟ್ ಅವರು ಸರ್ ಇಲ್ಲಿ ಏನು ಒಂದು ಕಾಮಗಾರಿ ಕೆಲಸ ಮಾಡಿದ್ರು, ಅದು ಸ್ವಲ್ಪ ತುಂಬಾ ಒಂದು ಪ್ರಾಬ್ಲಮ್ಯಾಟಿಕ್ ಇದೆ ವಾಹನಗಳು ಹೋಗೋದು ಬರೋದಕ್ಕೆ ಸ್ಕೂಲ್ ಮಕ್ಕಳಿಗೆ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಆದಷ್ಟು ಬೇಗ ಕೆಲಸ ಮಾಡಿ ಅಂದಾಗ ಇದು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಇದು ಯಾವ ತರ ಕೆಲಸ, ಇನ್ನು ಏನೇನು ಕೆಲಸಗಳು ಮಾಡ್ತೀರಾ ಸರ್ ಇಲ್ಲಿ?
ಇಲ್ಲ, ಇದು ಬಂದ್ಬಿಟ್ಟು ಇವಾಗ PWSSB ಅವರು ಪೈಪ್ಲೈನ್, ಹೊಸ ಪೈಪ್ಲೈನ್ ಹಾಕಿದ್ದಾರೆ. ಏನಾಗಿದೆ ಅಂದರೆ ಇಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇತ್ತು. ಆದ್ದರಿಂದ ಇವಾಗ 200 ಪೈಪ್ ಹಾಕಿ ಇವಾಗ ನೀರಿನ ಸಮಸ್ಯೆ ಸಾಲ್ವ್ ಮಾಡಿದ್ದಾರೆ. ಇದು ಸ್ಕೂಲ್ದು ತೊಂದರೆ ಇರೋದ್ರಿಂದ ಅವ್ರಿಗೋಸ್ಕರ ಟೆಂಪ್ರವರಿಯಾಗಿ ಇವಾಗ ಪಾಪ ಸ್ಕೂಲ್ ಮಕ್ಕಳು ಓಡಾಡೋದು, ಪಬ್ಲಿಕ್ ಓಡಾಡೋದು ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಟೆಂಪ್ರವರಿಯಾಗಿ ಅವ್ರ ಮೋಟರ್
ಅಂದ್ರೆ ಜನರಿಗೆ ಕಷ್ಟ ಇದೆ ಅಂದ್ರೆ ನೀವು ಇಮಿಡಿಯೇಟು ನೀವು ಬಂದು ಇಲ್ಲಿ ಮಾಡಿಸ್ತಾ ಇದ್ದೀರಾ.
ಇದು ಮಾಡಿಕೊಡ್ತೀವಿ. ಖಂಡಿತ ಅದು ಮಾಡಿಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಬೆಸ್ಕಾಮ್ದು ಕೆಲಸ ನಡೀತಾ ಇದೆ.
ಹಾ
ಸೊ ಬೇರೆ ಬೇರೆ ಕೆಲಸಗಳು ನಡೀತಾ ಇರೋದ್ರಿಂದ ಇದು ಟೆಂಪ್ರವರಿ ಕೆಲಸ ಮಾಡ್ತಾ ಇದೀವಿ. ಇದಾದ್ಮೇಲೆ ಫುಲ್ಲಾಗಿ ಎಲ್ಲ ತಾರಿಂಗ್ ಮಾಡಿ ಯಾರಿಗೂ ತೊಂದರೆ ಇಲ್ದಂಗೆ ಕ್ಲಿಯರಾಗಿ ಮಾಡಿಕೊಡ್ತೀವಿ.
ಸರ್, ಇವಾಗ ನೀವು ಇಲ್ಲಿ ಬಿಜೆಪಿನಲ್ಲಿ ಏನು ಸ್ಥಾನದಲ್ಲಿದ್ದೀರಾ ಸರ್ ತಾವು ಇಲ್ಲಿ?
ಇಲ್ಲ, ನಾವು BJPಯಲ್ಲಿ ಯಾವ ಸ್ಥಾನದಲ್ಲಿಲ್ಲ.
ಹಾ,
ಏನಂದರೆ ಸಾಹೇಬ್ರ ಜೊತೆಗೆ ಸಮಾಜ ಸೇವೆ ಕೆಲಸ.
ಬೈರತಿ ಬಸವರಾಜ್ ಸಾಹೇಬ್ರು ಅವ್ರ ಆರ್ಮಿನಲ್ಲಿ ಇದ್ದೀರಾ ತಾವು? ಹಾ, ಅಭಿವೃದ್ಧಿ ಮಾಡೋಕೆ ನೀವು ಸದಾ ನಿರಂತರ ಕೆಲಸ ಮಾಡ್ತೀರಾ?
ಹೌದೌದು, ಖಂಡಿತ. ಖಂಡಿತ ಖಂಡಿತ. ಅಭಿವೃದ್ಧಿ ಕೆಲಸಕ್ಕೋಸ್ಕರ ನಾವು ಇಲ್ಲಿ ಪಬ್ಲಿಕ್ ನಾವು ಪಕ್ಕದಲ್ಲೇ ಇರೋದ್ರಿಂದ ನಾವು ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀವಿ.
ಹೌದಾ, ತುಂಬಾ ಧನ್ಯವಾದಗಳು ಸರ್. ನೋಡಿ ವೀಕ್ಷಕರೇ, ನಮ್ಮೊಂದಿಗೆ ಏನು ಮನೋಜ್ ಸರ್ ಇದ್ರು, ವಿಜ್ಞಾನ ನಗರ ಹಾಗೂ ಮಹದೇವಪುರ ಕ್ಷೇತ್ರದ ಏನೋ ಒಂದು ಮುಖಂಡರು, ನಾಯಕರು, ಜನನಾಯಕರು. ಅವ್ರು ಹೇಳ್ತಾರೆ ಸರ್ ನಮ್ಗೆ ಶಾಸಕರು ಹೇಳಿದ್ರು ಇಲ್ಲಿ ಒಂದು ಕೆಲಸ ಆದ್ಮೇಲೆ ಏನೋ ಅವ್ರಿಗೆ ಒಂದು ಪ್ಯಾಚ್ ವರ್ಕ್ ಬೇಕು ಅಂತ ಒಂದು ಇಮಿಡಿಯೇಟ್ ಕೆಲಸ ಮಾಡೋಣ ಅಂತ ಪ್ಲಾನ್ ಮಾಡಿದ್ದಾರೆ. ಅದನ್ನ ಪೂರ್ಣಗೊಳಿಸಕ್ಕೆ ಇವಾಗ ಬಂದವ್ರೆ ಅವರು. ಸ್ವತಃ ಬೆಳಗ್ಗೆ ಜಾವದಿಂದ ಏನಿಲ್ಲಿ ಕಾಮಗಾರಿ ಕೆಲಸ ನಡೀತಾ ಇದೆ, ಸುಮಾರು ಇಲ್ಲಿ BBMP ಆಮೇಲೆ ತಾರ್ ಕೆಲಸ ಮಾಡೋರು ಎಲ್ಲರೂ ಇದ್ದಾರೆ ಜನ ಇಲ್ಲಿ. ಅವ್ರ ಜೊತೆ ಸೇರ್ಕೊಂಡು ಇಲ್ಲಿ ಜನರಿಗೆ ಆ ಒಂದು ಕೆಲಸ ಆಗುತ್ತೆ, ಒಂದು ಅವ್ರಿಗೆ ಅನುಕೂಲ ಆಗುತ್ತೆ ಅಂದಾಗ ಬಂದು ಮಾಡ್ತಾವ್ರೆ. ಇದೇ ತರ ಎಲ್ಲ ಒಂದು ಅಭಿವೃದ್ಧಿ ಕೆಲಸ ನಡಿಬೇಕು ಅಂತ ನಾವು ಬಯಸ್ತೀವಿ. ಈ KR Puram ಕ್ಷೇತ್ರದಲ್ಲಿ ಏನು ಜನನಾಯಕರಾಗಿದ್ದಾರೆ ಶ್ರೀ ಶ್ರೀ ಬೈರತಿ ಬಸವರಾಜ್ ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ. ಜನರಿಗೋಸ್ಕರ ಅವ್ರು ಏನು ಇವಾಗ ಅಭಿವೃದ್ಧಿ ಕೆಲಸಗಳು ಮಾಡ್ತಾವ್ರೋ ಇನ್ನೂ ಮಾಡಲಿ ಅಂತ ನಾವು ಬಯಸ್ತೀವಿ. CBNEWS Bengaluru.